ನವೋದಯ ಫಲಿತಾಂಶ ಎರಡು ಸಾವಿರದ ಇಪ್ಪತ್ತಾರು ನವೋದಯ ಸಮಿತಿಯಿಂದ ಅಧಿಕೃತ ಕಟ್ ಆಫ್ ಮಾರ್ಕ್ಸ್. ಆತ್ಮೀಯ ಪಾಲಕರೇ, ಇದು ಎರಡು ಸಾವಿರದ ಇಪ್ಪತ್ತೈದರ ಫಲಿತಾಂಶದ ಅನುಗುಣವಾಗಿ ಈ ಕೆಳಗಿನ ಜಿಲ್ಲೆಗಳ ಕಟ್ ಆಫ್ ಮಾರ್ಕ್ಸ್ ಆಗಿರುತ್ತದೆ. ಕಲಬುರಗಿ ಒಂದು, ಕಲಬುರಗಿ ಎರಡು, ಯಾದಗಿರಿ ಮತ್ತು ಬೀದರ್ ಇವೆಲ್ಲ ಹೈದರಾಬಾದ್ ಕರ್ನಾಟಕದ ಜಿಲ್ಲೆಗಳಾಗಿವೆ. ಆತ್ಮೀಯರೇ, ಕಲಬುರಗಿ ಒಂದು ಎರಡರಲ್ಲಿ ಅಂದರೆ ಕಲಬುರಗಿ ಒಂದರಲ್ಲಿ ನಲವತ್ತು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಕಲಬುರಗಿ ಎರಡರಲ್ಲಿ ಎಂಬತ್ತು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಕಲಬುರಗಿಗೆ ಒಟ್ಟು ಒಂದು ನೂರ ಇಪ್ಪತ್ತು ವಿದ್ಯಾರ್ಥಿಗಳು, ಎರಡು ನವೋದಯ ವಿದ್ಯಾಲಯಗಳಿವೆ. ಏಕೆಂದರೆ ಇಲ್ಲಿ ಜನಸಂಖ್ಯೆಯ ಆಧಾರದ ಮೇಲೆ ಇದನ್ನು ನೀಡಲಾಗಿದೆ. ವಸತಿ ಶಾಲೆಗಳ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ವಾಟ್ಸಪ್ ಮತ್ತು ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ವಸತಿ ಶಾಲೆಗಳ ಮಾಹಿತಿಗಾಗಿ ನಮ್ಮ ವಾಟ್ಸಪ್ ಗುಂಪನ್ನು ಸೇರಲು ಇದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ನೀಡಿರುತ್ತೇವೆ, ಜಾಯಿನ್ ಆಗಿರಿ. ಕಲಬುರಗಿ ಒಂದು ಅದು ಜನರಲ್ ಅಂದರೆ ಅನ್ರಿಸರ್ವ್ಡ್ ಓಪನ್ ಕೋಟವನ್ನು ನೋಡೋಣ. ಇಲ್ಲಿ ಬಾಲಕರು ತೊಂಬತ್ತೈದು, ಬಾಲಕಿಯರು ತೊಂಬತ್ತಾರು ಪಾಯಿಂಟ್ ಎರಡು ಐದು. ಅದೇ ಪ್ರಕಾರವಾಗಿ ಜನರಲ್ ಮೆರಿಟ್ ರೂರಲ್ ಕೋಟ ಅಂದರೆ ಗ್ರಾಮೀಣ ಭಾಗ, ಇಲ್ಲಿ ಬಾಲಕರು ತೊಂಬತ್ತು, ಬಾಲಕಿಯರು ಸಹ ತೊಂಬತ್ತು. ಎಸ್ ಟಿ ಕೆಟಗರಿ ಕಲಬುರ್ಗಿ ಒಂದು, ಇಲ್ಲಿ ನೋಡೋಣ, ಬಾಲಕಿಯರಿಗೆ ಅವಕಾಶ ನೀಡಿಲ್ಲ ಇಲ್ಲಿ. ಅಂದರೆ ಅವಕಾಶ ನೀಡಿಲ್ಲವೆಂದರೆ ಈ ಸಲ ಅವಕಾಶ ನೀಡಿಲ್ಲ, ಮುಂದಿನ ಸಲ ಅದು ಫಲಿತಾಂಶದಲ್ಲಿ ಇಲ್ಲಿ ಅವಕಾಶ ಸಹ ನೀಡಬಹುದು ಎಂದು ಅರ್ಥ. ಬಾಲಕರು ಎಂಬತ್ತೆಂಟು ಪಾಯಿಂಟ್ ಏಳು ಐದು ಮತ್ತು ಎಸ್ ಟಿ ಪಂಗಡ ಕಲಬುರ್ಗಿ ಒಂದು ಗ್ರಾಮೀಣ ಭಾಗ ಬಾಲಕರು ಎಂಬತ್ತೊಂದು ಪಾಯಿಂಟ್ ಎರಡು ಐದು, ಬಾಲಕಿಯರು ಸಹ ಎಂಬತ್ತೊಂದು ಪಾಯಿಂಟ್ ಎರಡು ಐದು. ಎಸ್ ಸಿ ಕೆಟಗರಿ ಅದು ಕಲಬುರ್ಗಿ ಒಂದು ಜಿಲ್ಲೆಯನ್ನು ನೋಡೋಣ. ಓಪನ್ ಕೋಟ ಬಾಲಕರು ಎಂಬತ್ತೆರಡು ಪಾಯಿಂಟ್ ಐದು ಸೊನ್ನೆ, ಬಾಲಕಿಯರು ಸಹ ಎಂಬತ್ತೆರಡು ಪಾಯಿಂಟ್ ಐದು ಸೊನ್ನೆ. ಗ್ರಾಮೀಣ ಭಾಗ ಎಸ್ ಸಿ ಪಂಗಡ ಅದು ಕಲಬುರ್ಗಿ ಒಂದು ಜಿಲ್ಲೆ ನೋಡೋಣ. ಇಲ್ಲಿ ಬಾಲಕರು ಎಂಬತ್ತೆರಡು ಪಾಯಿಂಟ್ ಐದು ಸೊನ್ನೆ, ಬಾಲಕಿಯರು ಸಹ ಎಂಬತ್ತೆರಡು ಪಾಯಿಂಟ್ ಐದು ಸೊನ್ನೆ. ಈಗ ನೋಡೋಣ ಒ ಬಿ ಸಿ ಪಂಗಡ ಕಲಬುರ್ಗಿ ಒಂದು ಜಿಲ್ಲೆ. ಇಲ್ಲಿ ನೋಡೋಣ ಓಪನ್ ಕೋಟಾದಲ್ಲಿ ಬಾಲಕರು ತೊಂಬತ್ಮೂರು ಪಾಯಿಂಟ್ ಏಳು ಐದು, ಬಾಲಕಿಯರು ತೊಂಬತ್ತು. ಗ್ರಾಮೀಣ ಭಾಗ ಒ ಬಿ ಸಿ ಪಂಗಡ ಕಲಬುರ್ಗಿ ಒಂದು ವಿಭಾಗವನ್ನು ನೋಡೋಣ. ಬಾಲಕರು ಎಂಬತ್ತೇಳು ಪಾಯಿಂಟ್ ಐದು ಸೊನ್ನೆ, ಬಾಲಕಿಯರು ಸಹ ಎಂಬತ್ತೇಳು ಪಾಯಿಂಟ್ ಐದು ಸೊನ್ನೆ. ಆನ್ಲೈನ್ ತರಗತಿಗಳು ಇಂಗ್ಲಿಷ್ ಮಾಧ್ಯಮದಲ್ಲಿ ಅದು ನಾಲ್ಕು ಮತ್ತು ಐದನೇ ತರಗತಿ ನವೋದಯ, ಸೈನಿಕ್, ಆರ್ ಎಂ ಎಸ್ ಶಾಲೆಗಳ ಪ್ರವೇಶ ಪರೀಕ್ಷೆಗೆ. ಆನ್ಲೈನ್ ತರಗತಿಯ ಸಮಯ ಸಂಜೆ ಏಳು ಮೂವತ್ತರಿಂದ ಎಂಟು ಮೂವತ್ತು. ಶಾಲೆಯ ಅವಧಿಯ ನಂತರ ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಆತ್ಮೀಯರೇ, ನಾವು ಲೈವ್ ಸೆಕ್ಷನ್ನನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ.
ಕಲಬುರ್ಗಿ ಎರಡು ಮೊದಲು ಜನರಲ್ ಮೆರಿಟನ್ನು ನೋಡೋಣ. ಓಪನ್ ಕೋಟಾದಲ್ಲಿ ಬಾಲಕರು ತೊಂಬತ್ತಾರು ಪಾಯಿಂಟ್ ಎರಡು ಐದು, ಬಾಲಕಿಯರು ಎಂಬತ್ತೇಳು ಪಾಯಿಂಟ್ ಐದು ಸೊನ್ನೆ. ಇಲ್ಲಿ ಗ್ರಾಮೀಣ ಭಾಗ ಜನರಲ್ ಮೆರಿಟ್ ನೋಡೋಣ. ಬಾಲಕರು ತೊಂಬತ್ತೊಂದು ಪಾಯಿಂಟ್ ಎರಡು ಐದು, ಬಾಲಕಿಯರು ಎಂಬತ್ತಾರು ಪಾಯಿಂಟ್ ಎರಡು ಐದು. ಎಸ್ ಟಿ ಪಂಗಡವನ್ನು ನೋಡೋಣ. ಅದು ಕಲಬುರ್ಗಿ ಎರಡು ವಿಭಾಗ. ಇಲ್ಲಿ ಬಾಲಕಿಯರಿಗೆ ಅವಕಾಶವನ್ನು ನೀಡಿಲ್ಲ. ಬಾಲಕರು ಓಪನ್ ಕೋಟಾದಲ್ಲಿ ಎಂಬತ್ತೆಂಟು ಪಾಯಿಂಟ್ ಏಳು ಐದು. ಈಗ ಗ್ರಾಮೀಣ ಭಾಗ ಎಸ್ ಟಿ ಪಂಗಡವನ್ನು ನೋಡೋಣ, ಎಪ್ಪತ್ತೊಂದು ಪಾಯಿಂಟ್ ಎರಡು ಐದು. ಇಲ್ಲಿ ಬಾಲಕಿಯರಿಗೆ ಅವಕಾಶ ನೀಡಿಲ್ಲ. ಈಗ ಎಸ್ ಸಿ ಪಂಗಡ ಕಲಬುರ್ಗಿ ಎರಡು, ಇಲ್ಲಿ ನೋಡೋಣ. ಓಪನ್ ಕೋಟಾದಿಂದ ಎಂಬತ್ತೇಳು ಪಾಯಿಂಟ್ ಐದು ಸೊನ್ನೆ ಬಾಲಕರು, ಬಾಲಕಿಯರು ತೊಂಬತ್ತು. ಈಗ ನೋಡೋಣ ಗ್ರಾಮೀಣ ಭಾಗ, ಅದು ಎಸ್ ಸಿ ಪಂಗಡ ಕಲಬುರ್ಗಿ ಎರಡು. ಇಲ್ಲಿ ಬಾಲಕರು ಎಂಬತ್ತೊಂದು ಪಾಯಿಂಟ್ ಎರಡು ಐದು, ಬಾಲಕಿಯರು ಎಂಬತ್ತು. ಅದೇ ಪ್ರಕಾರವಾಗಿ ಒ ಬಿ ಸಿ ಪಂಗಡ ಕಲಬುರ್ಗಿ ಎರಡು ವಿಭಾಗವನ್ನು ನೋಡಿದಾಗ ಬಾಲಕರು ತೊಂಬತ್ತೈದು, ಬಾಲಕಿಯರು ತೊಂಬತ್ತು. ಗ್ರಾಮೀಣ ಭಾಗ ಒ ಬಿ ಸಿ ಪಂಗಡ ಕಲಬುರ್ಗಿ ಎರಡು ವಿಭಾಗವನ್ನು ನೋಡಿದಾಗ ಬಾಲಕ ಬಾಲಕಿಯರು ಎಂಬತ್ತೆರಡು ಪಾಯಿಂಟ್ ಐದು ಸೊನ್ನೆ. ವಸತಿ ಸಹಿತ ತರಬೇತಿ, ಅದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್, ನಾಲ್ಕು ಮತ್ತು ಐದನೇ ತರಗತಿ ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ. ಪ್ರತಿ ತರಗತಿಯಿಂದ ಹತ್ತು ವಿದ್ಯಾರ್ಥಿಗಳು ಇಂಗ್ಲಿಷ್ ಮಾಧ್ಯಮದಲ್ಲಿ ವಸತಿ ಸಹಿತ ತರಬೇತಿಗಾಗಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಈಗ ಬೀದರ್ ಜಿಲ್ಲೆಯನ್ನು ನೋಡೋಣ ಆತ್ಮೀಯರೇ. ಜನರಲ್ ಮೆರಿಟ್ ಇಲ್ಲಿ ಮೊದಲು ಓಪನ್ ಕೋಟವನ್ನು ನೋಡೋಣ. ಬಾಲಕರಿಗೆ ಅವಕಾಶ ಸಿಕ್ಕಿಲ್ಲ, ಬಾಲಕಿಯರು ತೊಂಬತ್ತೈದು. ಈಗ ಗ್ರಾಮೀಣ ನೋಡೋಣ. ಅಲ್ಲಿ ಬಾಲಕರು ತೊಂಬತ್ತೊಂದು ಪಾಯಿಂಟ್ ಎರಡು ಐದು, ಬಾಲಕಿಯರು ತೊಂಬತ್ತೊಂದು ಪಾಯಿಂಟ್ ಎರಡು ಐದು. ಎಸ್ ಟಿ ಪಂಗಡ ಬೀದರ್ ನೋಡೋಣ. ಇಲ್ಲಿ ಮೊದಲು ಓಪನ್ ಕೋಟ ಅಂದರೆ ನಗರ ಭಾಗ ಆಗಿರಬಹುದು, ಗ್ರಾಮೀಣ ಭಾಗ ಆಗಿರಬಹುದು. ಯಾರು ಹೆಚ್ಚು ಅಂಕಗಳು ಪಡೆಯುತ್ತಾರೆ ಅವರು ಆಯ್ಕೆ ಆಗುತ್ತಾರೆ. ಇಲ್ಲಿ ಎಸ್ ಟಿ ಪಂಗಡ ಬಾಲಕರು ತೊಂಬತ್ಮೂರು ಪಾಯಿಂಟ್ ಏಳು ಐದು, ಅದೇ ಪ್ರಕಾರವಾಗಿ ಬಾಲಕಿಯರು ಸಹ ತೊಂಬತ್ಮೂರು ಪಾಯಿಂಟ್ ಏಳು ಐದು. ಗ್ರಾಮೀಣ ಭಾಗ ಎಸ್ ಟಿ ಪಂಗಡ ಬೀದರ್ ಜಿಲ್ಲೆ ಬಾಲಕರು ಎಂಬತ್ತೇಳು ಪಾಯಿಂಟ್ ಐದು ಸೊನ್ನೆ, ಬಾಲಕಿಯರು ಎಂಬತ್ತಾರು ಪಾಯಿಂಟ್ ಎರಡು ಐದು. ಈಗ ನೋಡೋಣ ಎಸ್ ಸಿ ಪಂಗಡ ಬೀದರ್ ಜಿಲ್ಲೆ. ಮೊದಲು ಓಪನ್ ಕೋಟವನ್ನು ನೋಡೋಣ. ಬಾಲಕರು ತೊಂಬತ್ತು, ಬಾಲಕಿಯರು ತೊಂಬತ್ತೆರಡು ಪಾಯಿಂಟ್ ಐದು ಸೊನ್ನೆ. ಈಗ ನೋಡೋಣ ಗ್ರಾಮೀಣ, ಅದು ಎಸ್ ಸಿ ಪಂಗಡ ಬೀದರ್ ಜಿಲ್ಲೆ. ಇಲ್ಲಿ ನೋಡೋಣ, ಬಾಲಕರು ಎಂಬತ್ತೆರಡು ಪಾಯಿಂಟ್ ಐದು ಸೊನ್ನೆ, ಬಾಲಕಿಯರು ಎಂಬತ್ತೈದು. ಒ ಬಿ ಸಿ ಪಂಗಡ ಬೀದರ್ ಜಿಲ್ಲೆ. ಮೊದಲು ಓಪನ್ ಕೋಟವನ್ನು ನೋಡೋಣ. ಬಾಲಕರು ತೊಂಬತ್ತೆರಡು ಪಾಯಿಂಟ್ ಐದು ಸೊನ್ನೆ, ಬಾಲಕಿಯರಿಗೆ ಇಲ್ಲಿ ಅವಕಾಶ ನೀಡಿಲ್ಲ. ಅಂದರೆ ಇದು ಮುಂದಿನ ಪರೀಕ್ಷೆಯಲ್ಲಿ ಅದರ ಫಲಿತಾಂಶದಲ್ಲಿ ಅವಕಾಶ ನೀಡಬಹುದು. ಇದು ಯಾವುದೇ ನಿರ್ಬಂಧನವಿಲ್ಲ. ಆದ್ಮೇಲೆ ಈ ಸಲ ಅವಕಾಶ ನೀಡಿಲ್ಲವೆಂದರೆ ಮುಂದಿನ ಸಹ ಅವಕಾಶ ನೀಡುವುದಲ್ಲ ಎಂದು ಅರ್ಥವಲ್ಲ. ಈಗ ನೋಡೋಣ ಗ್ರಾಮೀಣ ಒ ಬಿ ಸಿ ಪಂಗಡ ಬೀದರ್ ಜಿಲ್ಲೆ. ಮೊದಲು ಬಾಲಕರ ನೋಡೋಣ, ಎಂಬತ್ತೆರಡು ಪಾಯಿಂಟ್ ಐದು ಸೊನ್ನೆ, ಬಾಲಕಿಯರು ಎಂಬತ್ಮೂರು ಪಾಯಿಂಟ್ ಎರಡು ಐದು. ಕನ್ನಡ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳು ನವೋದಯ ಮತ್ತು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಆತ್ಮೀಯರೇ, ಇದರ ಶುಲ್ಕ ಕೇವಲ ಮೂರು ಸಾವಿರ ರೂಪಾಯಿಗಳು. ಆನ್ಲೈನ್ ತರಗತಿಗಳು ಕನ್ನಡ ಮಾಧ್ಯಮಕ್ಕಾಗಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಇತರ ಜಿಲ್ಲೆಗಳ ನೀವು ಕಟ್ ಆಫ್ ಮಾರ್ಕ್ಸ್ ನೋಡಬೇಕೇ? ಹಾಗಾದರೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಪ್ಲೇ ಲಿಸ್ಟನ್ನು ನೀಡಿರುತ್ತೇವೆ, ಅದರ ಲಿಂಕನ್ನು ನೀಡಿರುತ್ತೇವೆ. ಅಲ್ಲಿ ಕ್ಲಿಕ್ಕಿಸಿ ಇತರ ಜಿಲ್ಲೆಗಳ ಮಾಹಿತಿಯನ್ನು ನೋಡಿರಿ, ಅಂದರೆ ಕಟ್ ಆಫ್ ಮಾರ್ಕ್ಸನ್ನು ನೋಡಬಹುದು. ಯಾದಗಿರಿ ಜಿಲ್ಲೆ ಜನರಲ್ ಮೆರಿಟ್. ಈಗ ಓಪನ್ ಕೋಟವನ್ನು ನೋಡೋಣ. ಬಾಲಕರು ತೊಂಬತ್ತಾರು ಪಾಯಿಂಟ್ ಎರಡು ಐದು, ಬಾಲಕಿಯರು ತೊಂಬತ್ತೈದು. ಗ್ರಾಮೀಣ ಭಾಗ ಯಾದಗಿರಿ ಜಿಲ್ಲೆ, ಅದು ಜನರಲ್ ಮೆರಿಟ್. ಬಾಲಕರು ತೊಂಬತ್ತೊಂದು ಪಾಯಿಂಟ್ ಎರಡು ಐದು, ಬಾಲಕಿಯರು ಸಹ ತೊಂಬತ್ತೊಂದು ಪಾಯಿಂಟ್ ಎರಡು ಐದು. ಈಗ ನೋಡೋಣ ಎಸ್ ಟಿ ಪಂಗಡ ಯಾದಗಿರಿ ಜಿಲ್ಲೆ. ಇಲ್ಲಿ ಬಾಲಕರು ತೊಂಬತ್ತೊಂದು ಪಾಯಿಂಟ್ ಎರಡು ಐದು, ಬಾಲಕಿಯರಿಗೆ ಅವಕಾಶ ನೀಡಿಲ್ಲ. ಗ್ರಾಮೀಣ ಭಾಗದಿಂದ ಬಾಲಕರು ಎಂಬತ್ತೈದು, ಬಾಲಕರು ಬಾಲಕಿಯರು ತೊಂಬತ್ತು. ಈ ಪ್ರಕಾರವಾಗಿ ಅಂಕಗಳನ್ನು ಪಡೆದರೆ ಆಯ್ಕೆಯಾಗುವ ಸಂಭಾವನೆ ಉಂಟು. ಈಗ ನೋಡೋಣ ಎಸ್ ಸಿ ಯಾದಗಿರಿ ಜಿಲ್ಲೆ. ಮೊದಲು ಓಪನ್ ಕೋಟವನ್ನು ನೋಡೋಣ. ಬಾಲಕರು ಎಂಬತ್ತೆಂಟು ಪಾಯಿಂಟ್ ಏಳು ಐದು, ಬಾಲಕಿಯರು ಸಹ ಎಂಬತ್ತು ಎಂಟು ಪಾಯಿಂಟ್ ಏಳು ಐದು. ಈಗ ನೋಡೋಣ ಗ್ರಾಮೀಣ ಭಾಗ ಎಸ್ ಸಿ ಪಂಗಡ ಯಾದಗಿರಿ ಜಿಲ್ಲೆ. ಬಾಲಕರು ಎಂಬತ್ತೈದು, ಬಾಲಕಿಯರು ಸಹ ಎಂಬತ್ತೈದು. ಒ ಬಿ ಸಿ ಪಂಗಡ ಯಾದಗಿರಿ ಜಿಲ್ಲೆ ಓಪನ್ ಕೋಟಾದಿಂದ ಬಾಲಕರು ತೊಂಬತ್ತೆರಡು ಪಾಯಿಂಟ್ ಐದು ಸೊನ್ನೆ, ಬಾಲಕಿಯರು ಸಹ ತೊಂಬತ್ತೆರಡು ಪಾಯಿಂಟ್ ಐದು ಸೊನ್ನೆ. ಈಗ ಗ್ರಾಮೀಣ ಭಾಗ ಒ ಬಿ ಸಿ ಪಂಗಡ ಯಾದಗಿರಿ ಜಿಲ್ಲೆ. ಇಲ್ಲಿ ನೋಡೋಣ ಬಾಲಕರು ಎಂಬತ್ತೆಂಟು ಪಾಯಿಂಟ್ ಏಳು ಐದು, ಬಾಲಕಿಯರು ಸಹ ಎಂಬತ್ತೆಂಟು ಪಾಯಿಂಟ್ ಏಳು ಐದು. ಆತ್ಮೀಯರೇ, ನಾನು ನೀಡುತ್ತಿರುವ ದತ್ತಾಂಶ ಮತ್ತು ಮಾಹಿತಿ ನವೋದಯ ಸಮಿತಿಯಿಂದ ಬಿಡುಗಡೆಗೊಳಿಸಿದ ಕಟ್ ಆಫ್ ಮಾರ್ಕ್ಸ್ ಆಗಿರುತ್ತದೆ. ಇಂಗ್ಲಿಷ್ ಮಾಧ್ಯಮದಲ್ಲಿ ವಸತಿ ಸಹಿತ ತರಬೇತಿ ಮತ್ತು ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಧನ್ಯವಾದಗಳು.